ಸೊ ಕಳೆದ ಒಂದು ಎರಡು ದಿವಸಗಳ ಹಿಂದೆ ವರಿಷ್ಠರಾಗಿರ್ತಕ್ಕಂಥ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರಸ್ವಾಮಿಗಳು ಆ, ತೋಟದ ಮನೆ ಕರೆದು ಕುಲಂಕುಷವಾಗಿ ಎಂಟು ಕ್ಷೇತ್ರದ ಏನು ನಮ್ಮ ಲೋಕಸಭಾ ಕ್ಷೇತ್ರ ಇದೆ ಎಂಟು ತಾಲೂಕು ವಾರಗಳ ಲೀಡರ್ಸ್ನ ಕರೆದು ಚರ್ಚೆ ಮಾಡಿದ್ದಾರೆ. ಏನು ಚರ್ಚೆ ಮಾಡಿದ್ದಾರೆ ಅಂತ ಬಹುತೇಕವಾಗಿ ಕೋಲಾರ ಮತ್ತು ನಮಗೆ ಬಿಟ್ಕೊಡ್ತಕ್ಕಂಥ ಸೂಚನೆ ಮೇಲೆಯಿಂದ ಬಂದಿದೆ. ಸೊ ಅದರಿಂದ ಸೂಕ್ತ ಅಭ್ಯರ್ಥಿನ ಆಯ್ಕೆ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ನಮ್ಮನ್ನೆಲ್ಲ ಕರೆದು ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿದ್ದಾರೆ. ಸೊ ಎಲ್ಲರೂ ಅವರವರ ಇಚ್ಛೆಯಂತೆ ತಾಲೂಕುವಾರು ಅಭಿಪ್ರಾಯ ಮಾಡಿ ಸಂಘಟನೆಗೆ ಒತ್ತು ಕೊಡಬೇಕಂತ ಆಲ್ರೆಡಿ ಮಾತುಕತೆ ಆಗಿದೆ. ಸೊ ಈಗಾಗಲೇ ಕೋಲಾರ ಮತ್ತು ಮಂಡ್ಯ ಹಾಸನ ಕ್ಷೇತ್ರವನ್ನು ಚುರುಕಾಗೊಳಿಸ್ಬೇಕು, ಮತ್ತೊಂದು ಕ್ಷೇತ್ರವನ್ನು ಇದು ಮಾಡೋಕ್ಕಂತ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಸೊ ಅದ್ರ ಪ್ರಕಾರವೇ ಲೋಕಸಭಾ ಏನು ನಮ್ಮ ಕೋಲಾರ ಜಿಲ್ಲೆ ಲೋಕಸಭಾ ಕ್ಷೇತ್ರವನ್ನು ಸೊ ಈಗಾಗಲೇ ನಾವು ಮನವಿಯನ್ನು ಮಾಡಿದ್ದೀವಿ. ಯಾಕಂದರೆ ವೋಟಿಂಗ್ ಫ್ಯಾಕ್ಟರ್ ಬಂದಾಗ ನಾವು ಅತಿ ಹೆಚ್ಚುವಾಗಿ ಜಾಸ್ತಿ ಇರೋ ಕಾರಣವಾಗಿ ಸೊ ಜೆ ಡಿ ಎಸ್ ತಕ್ಕಿಗೆ ಬರಬೇಕು ಅಂತ ನಾವು ಮನವಿ ಮಾಡಿದ್ದೀವಿ. ಹೈಕಮಾಂಡ್ ಕೂಡ ಅವರಿಗೆ ಮನವಿ ಮಾಡಿದ್ದಾರೆ. ಸೊ ಅದರಿಂದ ಬಹುತೇಕವಾಗಿ ನಮಗೆ ಖಚಿತವಾಗಿದೆ. ಅದರಿಂದ ಸೊ ಕ್ಯಾಂಡಿಡೇಟ್ ಯಾರ್ಯಾರು ಆಗ್ತೀರಿ ಅನ್ನೋದನ್ನ ಅಭಿಪ್ರಾಯವನ್ನ ಮಾಡಿದ್ದಾರೆ. ಅವರೇ ಒಂದು ಮೂರು ಜನ ಕ್ಯಾಂಡಿಡೇಟ್ಗಳನ್ನ ಏನು ಇದು ಕೊಟ್ಟಿದ್ದಾರೆ ಅಂತ ಸರ್ವೆ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತೆ. ಈಗಾಗಲೇ ಒಂದು ಎರಡು ಮೂರು ದಿವಸಗಳಲ್ಲಿ ಏನು ಒಂದು ಬುಧವಾರ ಅಥವಾ ಗುರುವಾರ ಒಳಗಡೆ ಅವೇ ಒಂದು ಕ್ಯಾಂಡಿಡೇಟ್ನ ಫೈನಲ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಆಕಾಂಕ್ಷಿಗಳು ಕೂಡ ಅವ್ರು ಪಟ್ಟಿ ಮಾಡಿ ಕೊಟ್ಟಿದ್ದಾರೆ. ಸೊ ಅದು ಮುಂದಿನ ದಿವಸಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕು
ಯಾರು ಸರ್ ಮೂರು ಪಟ್ಟಿ
ನಿಮ್ಮ ಹೆಸರೇ ಕೇಳಿ ಬರ್ತಾ ಇದೆಯಲ್ಲ ಸರ್?
ಕಾರಣ ಮೂರು ಪಟ್ಟಿ ಮೊದಲೇ ಬಂದು ಅವ್ರ ಬಾಯಲ್ಲೇ ಬಂದಿದ್ದು ನಾನು ಮಂಜುನ ರೆಡಿ ಮಾಡಿ ಸಮೃದ್ಧಿ ಮಂಜುನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎರಡನೇ ವಿಚಾರವಾಗಿ ಅವ್ನು ಒಪ್ಪಿಲ್ಲ ಅಂತಂದ್ರೆ ನಿಸರ್ಗ ನಾರಾಯಣ ಸ್ವಾಮಿ ಅವ್ರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಕೂಡ ಸರ್ವೆ ರಿಪೋರ್ಟ್ ಕಳಿಸಿದ್ದೀನಿ. ಈ ಮೂರು ಜನದಲ್ಲಿ ಒಬ್ರು ಆಗ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ತಮ್ಮ ತಮ್ಮ ಅಭಿಪ್ರಾಯಗಳು ಕೂಡ ನಾವು ಕೊಟ್ಟಿದ್ದೀವಿ. ಸೊ ಮುಂದಿನ ದಿವಸಗಳ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತಾ ತಮ್ಮ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ಸೊ ಅದು ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ಏನೋ ಕೇಳಿಲ್ಲ ಸರ್.
ಅದರಿಂದ ಲಾಸ್ಟ್ ಒಂದು ಇದೇ ಕೆ ಡಿ ಪಿ ಮೀಟಿಂಗಲ್ಲಿ ಕೆಲವು ಮಾಧ್ಯಮ ಮಿತ್ರರು ನೀವು ಕೇಳಿದ್ರಿ, ಏನಂತಂದ್ರೆ ಜೆ ಡಿ ಎಸ್ ಕ್ಯಾಂಡಿಡೇಟ್ ಇಲ್ವಲ್ಲ ಸರ್ ಇಲ್ಲಿ ಅಂತ ಕೇಳಿದಾಗ ನಾನು ನಿಮ್ಗೆ ಏನು ಹೇಳಿದೆ, ಕ್ಯಾಂಡಿಡೇಟ್ ಇಲ್ಲ ಅಂತ ಯಾಕೆ ಹೇಳ್ತೀರಿ ಅಂತ ಸಂದರ್ಭ ಬಂದಾಗ ಹೈಕಮಾಂಡ್ ಸೂಚನೆ ಮಾಡಿ ನಾನು ನಿಲ್ಲಕ್ಕೆ ರೆಡಿ ಇದ್ದೀನಿ ಅಂತ ನಾನು ಹೇಳಿದೆ. ಯಾಕಂದ್ರೆ ನಮ್ಮ ಪಕ್ಕದಲ್ಲಿ ಕ್ಯಾಂಡಿಡೇಟ್ ಇಲ್ಲ ಅಂತ ಹೇಳ್ಬಾರ್ದಲ್ಲ. ಸೊ ಆ ಸೂಕ್ತ ಬಂದಾಗ ನಾವು ನಿಲ್ಲಕ್ಕೆ ರೆಡಿ ಇದೀವಿ ಅಂತ ಈಗಾಗಲೇ ಬುಧವಾರ ಗುರುವಾರ ಮುಳಬಾಗ್ಲಿಂದ ಒಂದು ಸಂಘಟನೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ಎಲ್ಲ ಎಂಟು ತಾಲೂಕಿನ ಲೀಡರ್ಸ್ನ ಕರೆದು ಒಂದು ಸಂಘಟನೆ ಮುಖಾಂತರವಾಗಿ ನಾವು ಸಂಘಟನೆ ಚುರುಕು ಕೊಡೋಕ್ಕೆ ನಾವೆಲ್ಲ ನನ್ನ ರಾತ್ರಿ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಸರ್ ಈ J D S B J P ಒಂದಾಗಿರೋದು ಸ್ಟ್ರಾಟಜಿ ಹೆಂಗೆ ವರ್ಕೌಟ್ ಆಗುತ್ತೆ ಅನ್ಸುತ್ತಾ?
ಸೊ ಹಂಡ್ರೆಡ್ ಪರ್ಸೆಂಟ್ ಒಂದಾಗುತ್ತೆ ಸರ್, ಯಾಕೆ ಒಂದಾಗಲ್ಲ? ಸೊ ಲಾಸ್ಟ್ ಕಳೆದ ಬಾರಿ ನಾವೇನು ತಪ್ಪು ಮಾಡಿದ್ವಿ ಕಾಂಗ್ರೆಸ್ ಜೊತೆ ಒಂದಾಗಿ, ನಾವು ಮೇಲೆ ಒಂದಾದ್ವಿ, ಕೆಳಗಡೆ ಒಂದಾಗ್ಲಿಕ್ಕೆ ಟ್ರೈ ಆಗಲಿಲ್ಲ. ಯಾಕಂದ್ರೆ ಇವತ್ತು ಬರೋಬ್ಬರಿ ಎಲ್ಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ಗೆ ನಮಗೆ ಫೈಟ್ ಇರೋದು. ಸೊ ಬಿ ಜೆ ಪಿ ಮತ್ತು ನಮಗೆಲ್ರಿಗೂ ಸಂತೋಷ ಇದೆ, ಜ- ನಮ್ಮ ಲೀಡರ್ಸ್ ಕೂಡ ಸಂತೋಷ ಇದೆ. ಇಡೀ ಕಾರ್ಯಕರ್ತರಲ್ಲಿ ಮತ್ತೆ ಏನು ಏನು ಇದರಲ್ಲಿ ಒಂದು ಒಂದಾಗಿದ್ದೀವಿ ಅನ್ನೋ ಸೂಚನೆ ಬರ್ತಾ ಇದೆ. ತುಂಬ ಸಂತೋಷವಾಗ್ತಾ ಇದೆ ನಮ್ಗೆ ನಮ್ಗೆ ಕೂಡ ಆ್ಯಕ್ಚುಲಿ ಬೇಕಾಗಿತ್ತು, ಅನಿವಾರ್ಯ ಆಗಿತ್ತು. ಇವಾಗ ನಡೀತಾ ಇರ್ತಕ್ಕಂಥ ಕೆಲವು ಕಾರ್ಯ ವಿದ್ಯಮಾನ ನೋಡಿದ ಕಾಂಗ್ರೆಸ್ದು ನಮಗೆ ಕೂಡ ಎಲ್ಲೋ ಒಂದು ಕಡೆ ಅನಿವಾರ್ಯವಾಗಿತ್ತು. ತುಂಬ ಸಂತೋಷ ಆಗ್ತಿದೆ.